ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನೆನೆಸಿದ ಹೆಸರು ಕಾಳಿಂದ ಒಂದು ಜ್ಯೂಸ್ ಮಾಡೋಣ ಸ್ನೇಹಿತರೆ. ಇದು ರಾತ್ರಿ ರಾತ್ರಿ ನೆನೆಸಿಟ್ಟಿದ್ದೆ ನೋಡಿ. ಆ ನೆನೆಸಿರೋದು ರಾತ್ರಿ ನೆನೆಸಿದ್ರಲ್ಲೇ ಅಲ್ಲಲ್ಲೇ ಒಂದೊಂದು ಸಣ್ಣ ಸಣ್ಣ ನೆನೆಸ್ದಲ್ಲೇ ಒಂದೊಂದು ಮೊಳಕೆ ಕಾಳು ಬಂದಿದೆ. ಆರೋಗ್ಯಕರವಾದಂಥ ಇದು ಜ್ಯೂಸು. ಈ ಕಡು ಬಿಸಿಲಿಗೆ, ಬೇಸಿಗೆ ಬಿಸಿಲಿಗೆ ಈ ತಣ್ಣನೆ ಇರುವಂಥದ್ದು ಒಂದು ಜ್ಯೂಸ್ ಮಾಡಲಿಕ್ಕೆ ಎರಡು ಹಿಡಿ ಹೆಸರು ಕಾಳನ್ನು ರಾತ್ರಿ ನೆನೆ ಹಾಕಿದ್ದೆ. ಆ ರಾತ್ರಿ ನೆನೆ ಹಾಕಿದ್ದನ್ನು ಈಗ ಜಾರಿಗೆ ಹಾಕಿದ್ದೀನಿ. ಈಗ ಅದರ ಜೊತೆಗೆ 2 ಏಲಕ್ಕಿ ಹಾಕೋಣ. ಪರಿಮಳಯುಕ್ತವಾಗಿರುತ್ತೆ ಅದು ಜ್ಯೂಸು. ಹೆಸರು ಕಾಳು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಈ ಮಧ್ಯಾಹ್ನ ಕಡು ಬಿಸಿಲಿಗೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ. ಈಗ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇದಕ್ಕೆ ಫುಲ್ ನೀರು ಹಾಕೋಣ. ನಾವೀಗ 2 ಕಪ್ಪು, 2 ಲೋಟ ಆಗುತ್ತೆ, 2 2.5 ಲೋಟ ಮಾಡ್ಬೋದು 2 ಹಿಡಿ ನೆನೆ ಹಾಕಿದರೆ. ಈಗ ಇದಕ್ಕೆ ಮಿಕ್ಸಿ ಮಾಡ್ಕೊಂಡು ನೀರು ಹಾಕಿ ಕಲಿಸ್ಬಿಟ್ಟು ಚೆನ್ನಾಗಿ ಸೋಸ್ಕೊಂಬರೋಣ. ಸೋಸಿ ಚೆನ್ನಾಗಿ ಅದನ್ನೆಲ್ಲ ಜಾರಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದರ ಮೇಲೆ ಹಾಕೋಣ. ಚೆನ್ನಾಗಿ ಹಾಕಿ ಸ್ವಲ್ಪ ನೀರು ತೆಗೆದುಬಿಟ್ರೆ ಅಷ್ಟೇ, ತಣ್ಣಗೆ ಇದು. ಇಂಥ ಕಡು ಬಿಸಿಲಿದೆ, ಈ ಬಿಸಿಲಿಗೆ ಇಂಥ ಒಂದು ಹೆಸರು ಕಾಳಿನ ಜ್ಯೂಸ್ ಮಾಡಿ ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ತಂಪು. ಈಗೆಲ್ಲ ಸೋಸ್ಕೊಂಡಾಯಿತು. ಇದಕ್ಕೆ ನಾವು ಬೆಲ್ಲ ಹಾಕೋಣ. ಸಕ್ಕರೆ ಬೇಡ, ಬೆಲ್ಲ ಹಾಕೋಣ. 2-3 ಚಮಚ, ನಿಮಗೆ ಸಿಹಿ ತಕ್ಕ, ಸಿಹಿ ಎಷ್ಟು ಬೇಕೋ ಅಷ್ಟು. ಬೆಲ್ಲ ಹಾಕಿರೋ ಆರೋಗ್ಯಕ್ಕೆ ಒಳ್ಳೆಯದು. ಹಾಕಿ ಕಲಿಸ್ಬಿಟ್ಟು ಹಾಕಿದರೆ ಜ್ಯೂಸ್ ರೆಡಿ, ಹೆಸರು ಕಾಳು ಜ್ಯೂಸ್ ರೆಡಿ ಸ್ನೇಹಿತರೆ. ಈ ಮಠ ಮಠ ಮಧ್ಯಾಹ್ನ ಬಿಸಿಲಿಗೆ ತಂಪಾದ ಹೆಸರು ಕಾಳು ಜ್ಯೂಸು ರೆಡಿ ಇದೆ. ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇನ್ನು ಬೆಳಗಿನ ಜಾವ ಹಾಳೊಟ್ಟೆ ಕುಡಿದ್ರೆ ಪಿತ್ತ ಶಮನ ಕೂಡ ಆಗುತ್ತೆ, ತಂಪು ಕೂಡ. ಈ ಜ್ಯೂಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅವಾಗವಾಗ ಈ ಥರ ಮಕ್ಳಿಗೆ ಮಾಡಿಕೊಡ್ತಾಯಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. Okay, thank you, bye.